ಆದ್ರೆ ಆ ಕುಟುಂಬದವರು ಹೇಳುತ್ತಾರೆ, ನಾವು ಗಂಗಾ ಆ ನದಿಗೆ ಹಾರಿ ಸಾಯ್ತೇವೆ ಅಂತ ಮಾತನ್ನ ಹೇಳುತ್ತಾ ಇದ್ದಾರೆ. ಇದಕ್ಕೆ ಯಾರು ಹೊಣೆಗಾರಿ ಜವಾಬ್ದಾರಿ ತೆಗೆದುಕೊಳ್ಳುತ್ತೀರಿ? ಯಾರು ಜವಾಬ್ದಾರಿ ತೆಗೆದುಕೊಳ್ಳುತ್ತೀರಿ? ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿದಂದ್ರೆ ಸರ್ಕಾರ ಹೊಣೆಗಾರಿಕೆ ಆಗುತ್ತೆ ನಾನು ಹೇಳ್ತೇನೆ. ಏನಾದ್ರೂ ಘಟನೆ ಆದಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಈಡಿಗ ಹಾಲಕ್ಕಿ ಸಮುದಾಯದ ಕಡೆಗಣಿಸಿದ ರಾಜ್ಯ ಸರ್ಕಾರ, ಜಿಲ್ಲೆಯ ಆಡಳಿತ, ಜಿಲ್ಲಾ ಜನಪ್ರತಿನಿಧಿಗಳು ಎಲ್ಲರಿಗೂ ಕೂಡ ಇದು ನಾವು ಸಮಾಜ ಮರೆಯುವುದಿಲ್ಲ, ಕ್ಷಮಿಸುವುದಿಲ್ಲ. 9 ಜನ ಕರ್ಕೊಂಡು ಹೋಗಿದ್ರು ಡೆಲ್ಲಿಗೆ. ಅವತ್ತೇನು ಬೇಡಿಕೆ ಇಟ್ಟರು ನಾವು ಸನ್ಮಾನ್ಯ ಟ್ರಾನ್ಸ್ಪೋರ್ಟ್ ಕೇಂದ್ರದ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಆಗಬೇಕು ಅಂತ. ಆದರೆ ಮಾನ್ಯ ಸಂಸದರು ಡೆಲ್ಲಿಗೆ ಹೋದ ಮೇಲೆ ನೀವು ಎಲ್ಲಿ ಉಳ್ಕೊಂಡಿದ್ದೀರಿ, ನನ್ನ ಕ್ಷೇತ್ರದಲ್ಲಿ ಬಂದಿದ್ದೀರಿ, ನೀವು ಪ್ರಸಾದ್ ಊಟ ಮಾಡಿದಿರ, ಒಂದು ಮಾತು ಕೂಡ ಸೌಜನ್ಯ ಕೂಡ ತೋರದ ಒಬ್ಬ ಈ ಜಿಲ್ಲೆಯ MP, ಅವರಿಂದ ನ್ಯಾಯ ಸಿಗ್ತಾರೋ ಬಿಡ್ತಾರೋ ಅಂತಕ್ಕಂಥದ್ದು ನಮಗೆಂದ್ರೂ ಗೊತ್ತಿಲ್ಲ. ಮಾನ್ಯ ವಿಶ್ವೇಶ್ವರ ಕಾಗೇರಿ ಅವರೇ, ನಾವು ಹಿಂದುಳಿದ ಸಮುದಾಯದವರಾಗಿದ್ದರಿಂದ ಈ ತರ ಅಲಕ್ಷ್ಯ ತೋರಿಸ್ತಾ ಇದ್ರು. ಹಾಲಕ್ಕಿ ಸಮುದಾಯ, ಈಡಿಗ ಸಮುದಾಯ ಒಂದು ನಿರ್ಣಯಕ್ಕೆ ಬಂದಂದ್ರೆ ಮುಂದಿನ ದಿನಗಳಲ್ಲೇ ಈ ಜಿಲ್ಲೆಯ ರಾಜಕೀಯ ಚಿತ್ರವನ್ನೇ ಬದಲಾವಣೆ. ಇವತ್ತು ನಮ್ಮ ಕುಟುಂಬದ 8 ಜನ ತೀರೋಗಿದ್ರು ಕೂಡ ಈ ಕುಟುಂಬಕ್ಕೆ ನ್ಯಾಯ ಸಿಗಲಿಲ್ಲ. ಈ ಕುಟುಂಬ ಯಾವ ರೀತಿ ಮಾಡಬೇಕು? ಒಬ್ಬ ಸ್ವಾಮೀಜಿ ಆಗಿ ನಾವು ಯಾವ ಮಾಡಕ್ಕಾಗತ್ತೆ ಅಂತಕ್ಕಂಥದ್ದು ಬಹಳ ನೋವಿದೆ, ದುಃಖ ಇದೆ. ಯಾಕಂದ್ರೆ ಅವರ ನೋವು ಯಾರಿಗೂ ಕಾಣಕ್ಕೆ ಸಾಧ್ಯವಾಗೋದಿಲ್ಲ. ನೀವು ರಾಜಕಾರಣಿಗಳು ಮಾಡಬೇಕಿತ್ತಲ್ಲ, ನೀವು ಹೋಗಬೇಕಿತ್ತಲ್ಲ. ಜಿಲ್ಲಾ ಮಂತ್ರಿಗಳೇ, ತಾವು ಈ ಕೃತಿಗೆ ಅವರ ಮನೆಯಲ್ಲಿ ಹೋಗಿ ಹೇಳಿದ್ರೆ DC ಆಫೀಸಲ್ಲಿ ತಮಗೆ ನಾವು ಕೆಲಸವನ್ನು ಕೊಡಿಸ್ತೀರಿ ಅಂತ ಹೇಳಿ. ಮಾನ್ಯ ಶಾಸಕರೇ, ತಾವು ಹೇಳಿದ್ರಿ, ಎಲ್ಲಿದ್ರೆ ನೌಕರಿ, ಎಲ್ಲಿದ್ರೆ ಕೆಲಸ ಆ ಕುಟುಂಬಕ್ಕೆ? ಇದು ಯಾವುದು ನೀವು ಮಾಡಲಿಲ್ಲ. ನೋವಿಂದ ಮಾತಾಡ್ತಾ ಇದ್ದೇನೆ, ನೋವಿಂದ, ಕಷ್ಟದಿಂದ. ನಮ್ಮ ಹಿಂದೆ ಯಾರೂ ರಾಜಕೀಯ ಪ್ರೇರಣೆ ಅಲ್ಲ. ಹಾಗಾಗಿ ಈ ಕುಟುಂಬ ಇವತ್ತು ಅದು ಅಷ್ಟೇ ಅಲ್ಲ, ಅಂಕೋಲಾ ಪೊಲೀಸ್ ಸ್ಟೇಷನ್ ಆಗಿರೋ ಕಂಪನಿಯ ವಿರುದ್ಧ ಕೇಸು ನ್ಯಾಯಾಲಯದಿಂದ ಆದೇಶವಾಗಿದ್ರೂ ಕೂಡ ಆ ಲೂಟಿಕೋರ ಕಂಪನಿಯನ್ನೇ, NHAI IRB ಕಂಪನಿಯವರನ್ನೇ ಒಬ್ಬರೇ ಒಬ್ಬರನ್ನೇ ಬಂಧಿಸೋದಕ್ಕೆ ತಾಕತ್ತು ದಮ್ಮು ಇಲ್ಲ ಪರಮೇಶ್ವರ್ ಅವರೇ ತಮ್ಮ ಇಲಾಖೆಗೆ. ಮಾನ್ಯ ಪರಮೇಶ್ವರ್ ಅವರೇ, ತಾವು ಕೂಡ ಸಹಾಯ ಮಾಡಬೇಕಿತ್ತು ನಮ್ಮ ಸಮಾಜಕ್ಕೆ. ಅದಕ್ಕೆ ನಾನು ಈಡಿಗ ನಾಮಧಾರಿ ಸಮುದಾಯದ ರಾಜಕಾರಣಿಗಳಿಗೂ ಕೂಡ ಹೇಳುತ್ತಾ ಇದ್ದೇನೆ, ಅಷ್ಟು ಸುಲಭವಲ್ಲ. ಇದು ಸಾವಾಗಿದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಹಾಲಕ್ಕಿ ಸಮಾಜಕ್ಕೆ ಅನ್ಯಾಯ ಆಗಿದೆ. ಆ ಅನ್ಯಾಯ ಆಗಿದೆ ರಾಜಕಾರಣಿಗಳು ತೋರಿದ ಈ ನಿರ್ಲಕ್ಷ್ಯ, ಈ ನಿರ್ಲಕ್ಷ್ಯ ಮುಂದಿನ ದಿನಗಳಲ್ಲಿ ಇದು ನಿಮಗೆ ಏನಾಗುತ್ತೆ, ತಿರುಗಬಾಣ ಆಗುತ್ತೆ ಅಂತಕ್ಕಂಥದ್ದಲ್ಲಿ ಅನುಮಾನವನ್ನೇ ಇಲ್ಲ. ಇವರನ್ನೇ ಕರ್ಕೊಂಡು, ಈ ಕುಟುಂಬದ ಸದಸ್ಯರನ್ನ ಕರ್ಕೊಂಡು ಜಿಲ್ಲೆಯಾದ್ಯಂತರ ಪಾದಯಾತ್ರೆ ಅದಲ್ಲ, ಪಾರ್ಲಿಮೆಂಟ್ ಇಲ್ಲಿಂದ ಬರ್ಕೊಳ್ಳಿ ನೀವು, ನಾನು ಸುಮ್ಮನೆ ಹೇಳುವುದಿಲ್ಲ. ಇಲ್ಲಿಂದ ಡೆಲ್ಲಿಗಾದ್ರೂ ಸಹ ಪಾದಯಾತ್ರೆ ಮಾಡುವುದಕ್ಕೆ ಹಿಂದೆ ಸರಿಯೋದಿಲ್ಲ. ಸತ್ತರೂ ಪರವಾಗಿಲ್ಲ, ಪಾಪ ಆ ಹೆಣ್ಣು ಮಕ್ಕಳ ನೋವು. ನಮಗೂ ತಂದೆ ತಾಯಿ ಇದೆ, ನಿಮಗೂ ತಂದೆ ತಾಯಿ, ಮನೆ, ಕುಟುಂಬ, ಮಕ್ಕಳು ಇದೆ. ಯಾಕೆ ನೀವು ಕಣ್ಣು ತೋರುತ್ತಾ ಇಲ್ಲ? ಆ ಕುಟುಂಬದ ಮನೆಯಲ್ಲಿ ಯಾವ ರಾಜಕಾರಣಿಗಳು ಹೋಗಿದ್ದಾರೆ? ಯಾರು ಹೋಗಲಿಲ್ಲ. ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಬಂದರು, ವಾಪಸ್ಸು ಹೋದ್ರು. ಇವರ ಕುಟುಂಬ ಕಡೆ ಹೋಗಲಿಲ್ಲ ಬಂಧುಗಳೇ. ಅದಕ್ಕೋಸ್ಕರ ನಾನು, ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ಸಮುದಾಯದಿಂದ ಬಂದವರು, ಈ ರಾಜ್ಯದ ಅಹಿಂದ ನಾಯಕರು ತಾವು. ಇವರು ಯಾರು ಏನು ಮಾಡಿದರೋ ಬಿಟ್ಟಿದರೋ ಹೋಗ್ ಗೊತ್ತಿಲ್ಲ. ತಾವು ದಯವಿಟ್ಟು ಈ ಕುಟುಂಬದವರನ್ನ ಕರೆಸಿ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅನುದಾನಗಳನ್ನೇ ಘೋಷಣೆ ಮಾಡಿ ಆ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥ ಮಾತುಗಳು ಕೊಡಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಕೇರಳದ ಗುಡ್ಡ ಕುಸಿದು ಬಿದ್ದಾಗ ಅಲ್ಲಿ 100 ಮನೆಯನ್ನೇ ಘೋಷಣೆ ಮಾಡಿದಿರಿ, ಸಂತೋಷ. ಹೊರ ಪಕ್ಕದ ರಾಜ್ಯಗಳಿಗೆ ಸಮಸ್ಯೆ ಬಂದಾಗ ನಾವು ಜೊತೆ ಇರಲೇಬೇಕು. ಆದರೆ ಕರ್ನಾಟಕದ ಮಕ್ಕಳು, ಕನ್ನಡಿಗರು, ಆ ಕನ್ನಡಿಗರಿಗೆ ನೋವು ಬಂದು ಸುಮಾರು 27-30 ಮನೆಯನ್ನೇ ಹೋಗಿದೆ ಅಲ್ಲ, ಒಂದು ಮನೆಯಾದರೂ ಕೂಡ ಇವತ್ತು ಮಾಡಿಸಿಕೊಟ್ಟಿದ್ದೀರಾ ನೀವು? ಅದನ್ನೇ ಬಿಟ್ಟು ಅಲ್ಲಿ ಮಾಡ್ತಾರಂತೆ, ಎಲ್ಲಿ? ವಯನಾಡಿಗೆ ಮಾಡ್ತಾರಂತೆ. ಇಲ್ಲಿ ಶಿರೂರು ಉಳುವೇರೆ ಗ್ರಾಮ ಕಾಣುವುದಿಲ್ಲ. ಇದೆಲ್ಲ ಮಲತಾಯಿ ಧೋರಣೆ ಇದೆ, ರಾಜಕೀಯವಾದ ನಡೆ ಇದೆ. ಇದನ್ನ ಸಮಾಜ ಮುಂದಿನ ದಿನಗಳಲ್ಲಿ ಈಡಿಗ ನಾಮಧಾರಿ ಸಮಾಜ, ಹಾಲಕ್ಕಿ ಸಮುದಾಯದ ನಮಗೆ ಯಾರ ಜೊತೆ ಸೇರಿಕೊಂಡು ಏನ್ ಮಾಡಬೇಕು ಅಂತಕ್ಕಂಥ ಸಭೆಯನ್ನ ಸೇರಿ ಕೋರ್ಟಿನ ಹೈಕೋರ್ಟ್ ಅಲ್ಲಿ ಕೂಡ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪೆಟಿಷನ್ ಹಾಕಿದ್ದೇವೆ. IRB company ನಾನು ಹೇಳಿದಿನಲ್ಲ ಈಗ 2636 ಕೋಟಿ ರೂಪಾಯಿ ಪ್ರಾಜೆಕ್ಟ್, 536 ಕೋಟಿ ಅಲ್ಲ, ನನಗೆಲ್ಲ ಮಾಹಿತಿ ಬಂದಿದೆ. ಆದ್ರಿಂದ ಅರ್ಜುನ ಪರವಾಗಿ ಕೇರಳದಿಂದ ರಾಜನವರು ಬಂದಿದ್ದಾರೆ. ಅಷ್ಟೆಲ್ಲ ಮಾಧ್ಯಮದ ಮಿತ್ರರೇ, ಅರ್ಜುನನ ಹೆಂಡತಿ ಇದಾರಲ್ಲ, ಅವ್ರಿಗೆ ಕೇರಳದ ಕ್ಯಾಲಿಕೆಟ್ನ ಬ್ಯಾಂಕ್ ಅಲ್ಲಿ, ಸರ್ಕಾರಿ ಬ್ಯಾಂಕ್ ಅಲ್ಲಿ ನೌಕರಿ ಕೂಡ ಕೊಡಿಸಿದ್ದಾರೆ. ಮಾಧ್ಯಮದ ಮಿತ್ರರೇ, ಆ ಮಗುವಿನ ಹೆಸರಿಗೆ ದುಡ್ಡು ಕೂಡ ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಮಾಡತಕ್ಕಂಥ ಈ ಅನೀತಿ, ಅಲಕ್ಷ್ಯ, ನಿರ್ಲಕ್ಷ್ಯ, ಭಂಡತನ ಇದು ಇದೆಯಲ್ಲ, ಮುಂದೆ ನಾವು ಯಾವುದು ಕಾರಣಕ್ಕೂ ಇಲ್ಲಿ ಮುಗಿಸೋದಿಲ್ಲ. ಇದೊಂದು ಸಾಂಕೇತಿಕವಾಗಿರ್ತಕ್ಕಂಥದ್ದು, ಇದೇನು ದೊಡ್ಡದಲ್ಲ. ಅದರಿಂದ ಮುಂದಿನ ನಾವು ಹೇಳತಕ್ಕಂಥ ಏನು ಕಾನೂನು ನಡೆಸ್ತಾ ಇದೆ ಬಂಧುಗಳೇ. 30,000 ಹೆಚ್ಚಿಗೆ ಕೋಟಿ ಅನುದಾನಗಳು ಇವತ್ತು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದಿದೆ. ಲೋಕಾಯುಕ್ತೆಯಲ್ಲಿ ನಾನು ಕೇಸ್ ಫೈಲ್ ಮಾಡಿದ್ದೀನಿ. ಯಾರ್ಯಾರು? ನಾಲ್ಕಿಂದ ಐದು ಜನ NHA ಅಧಿಕಾರಿಗಳು ಹಾಗೂ ನಮ್ಮ IRBಯ ಲೂಟಿಕೋರ ಕಂಪನಿಗಳು. ಹಾಗಾಗಿ ಬಂಧುಗಳೇ, ನಾವೇನಿದೊಂದು ಸಾಂಕೇತಿಕವಾದ ಸತ್ಯಾಗ್ರಹ ಸ್ಟ್ರೈಕ್ ಇದು. ಇಲ್ಲಿ ನಾವು ಹೋರಾಟ ಮಾಡಿದ ಮೇಲೆ ನಾಳೆಯನ್ನ ನ್ಯಾಯ ಸಿಗ್ತೀವಿ ಅಂತಕ್ಕಂಥ ನನಗೆ ಗೊತ್ತಿಲ್ಲ. ಆದರೆ ಒಂದೊಂದನ್ನು ತಿಳ್ಕೊಳ್ಳಿ, ಈ ಜಿಲ್ಲಾದ್ಯಂತರ.